ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪ್ಲೀಸ್ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಫಾಲೋ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಸಿಕ್ಕಾಪಟ್ಟೆ ಕೋಪ ಮಾಡ್ಕೊಂಡು ಎಕ್ಸಸೈಸ್ ಮತ್ತು ಪೆನ್ನ ತಗೊಂಡು ಸಿಕ್ಕಾಪಟ್ಟೆ ಈ ಕಡೆ ಜ್ಯೋತಿಕ ಗೀಜುತ್ತಾ ಇರಬೇಕಾದ್ರೆ ರೂಮಿಗೆ ಪಾರಿಜಾತ ಬರ್ತಾಳೆ. ಏನು ಗೋಲ್ಡಿ, ಏನು ಮಾಡ್ತಿದೀಯಾ, ವಿಲ್ ಬರೆಯೋದು ಹೇಗೆ ಅಂತ ಏನಾದರೂ ಯೋಚನೆ ಮಾಡ್ತಿದ್ಯಾ ಅಂತ ನಾನು ಅಂದ್ಕೊಂಡ್ರೆ ಇದೇನಿದು ಪೆನ್ನು ಪೇಪರ್ ತಗೊಂಡು ಈ ರೀತಿ ಗೀಜಾಗ್ತಿದ್ಯಾ ಅಂತ ಹೇಳ್ತಾ ಇರಬೇಕಾದ್ರೆ ತುಂಬ ಕೋಪ ಮಾಡ್ಕೊಂಡು ಜೋ ಹೇಳ್ತಾ ಇರ್ತಾಳೆ, ನನಗೆಷ್ಟು ಕೋಪ ಬರ್ತಿದೆ ಅಂತಂದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಆಗ್ತಿಲ್ಲ, ಸಿಕ್ಸ್ ಸಿಕ್ಸ್ ತಗೊಂಡು ಎಸಿಬೇಕು ಅಂತ ನನಗೆ ಅನ್ನಿಸ್ತಿದೆ. ಆದರೆ ಏನು ಮಾಡಲಿ, ಕೋಪದಿಂದ ಮಾಡಿದರೆ ಏನು ಸಹ ಪ್ರಯೋಜನ ಇಲ್ಲ, ಏನು ಕೆಲಸ ಆಗಲ್ಲ ಅಂತ ಗೊತ್ತಾಗಿದೆ. ಅದಕ್ಕೆ ಈ ರೀತಿ ನನ್ನ ಫ್ರಸ್ಟ್ರೇಷನ್ನ ಹೊರಗಡೆ ಹಾಕ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಏನು ಫ್ರಸ್ಟ್ರೇಷನ್ ಹಂಗಂದ್ರೆ ಎಂಥದ್ದು ಅಂತ ಪಾರಿಜಾತ ಕೇಳ್ತಾ ಇರ್ತಾಳೆ. ಹಾಗೆ ತುಂಬ ಕೋಪದಿಂದ, ಗ್ರಾನಿ ಬಿ ಸೀರಿಯಸ್ ಆಯಿತಾ, ನನಗೆ ಎಷ್ಟು ಫ್ರಸ್ಟ್ರೇಷನ್ ಬಂದಿದೆ ಅಂತ ನಿಮಗೆ ಗೆಸ್ ಮಾಡೋಕ್ಕೂ ಆಗಲ್ಲ, ಏನು ಮಾಡಲಿ, ನಾನು ಏನು ಬಯಸಿದ್ರು ಸಹ ಅದು ಅಷ್ಟು ಈಸಿಯಾಗಿ ನನಗೆ ಸಿಗ್ತಾ ಇಲ್ಲ. ಆ ಶಾರದಾ ಮನೆಗೆ ಬರೋಕ್ಕೆ ಮುಂಚೆ ಪ್ರತಿಯೊಂದು ನನ್ನ ಕೈಗೆ ಸೇರ್ತಾ ಇತ್ತು. ಸುಲ್ಫಿ ನಾನು ಅವಾಗ ಮಹಾರಾಣಿ ಥರ ಇದ್ದೆ, ನೀವೇ ನೋಡ್ತಿದ್ರಲ್ವ ಗ್ರಾನಿ ಅಂತ ಅಂದಾಗ ಹೌದು ಅಂತ ಹೇಳ್ತಾ ಇರ್ತಾಳೆ. ಆದರೆ ಆ ಶಾರದಾ ಮನೆ ಬಿಟ್ಟು ಹೋದ್ರೂ ಸಹ ಆಸ್ತಿನ ನನ್ನ ಹೆಸರಿಗೆ ಬರ್ಸ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅಂತ ಕೋಪದಿಂದ ಹೇಳ್ತಿರ್ಬೇಕಾದ್ರೆ ನನಗೂ ಯಾಕೋ ಅದೇ ಅನುಮಾನ ಬರ್ತಿದ್ದೆ ಜೋ ಅಂತ ಹೇಳ್ತಾ ಇರ್ತಾಳೆ. ಪಾರಿಜಾತ ಹೇಳ್ತಾ ಇರ್ತಾಳೆ, ದಶರಥನೇ ನಮಗೆ ಅಡ್ಡ ಆಗ್ಬಿಟ್ಟಿದ್ದೇನೆ, ನೀನೊಂದು ಕೆಲಸ ಮಾಡು, ಆ ಶಿವನಾರಾಯಣ ಜೊತೆ ತುಂಬ ಚೆನ್ನಾಗಿರು ಅಂತ ಅನ್ಬೇಕಾದ್ರೆ ಏನು ಈ ಥರ ಹೇಳ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಹೌದು, ಅವ್ರ ಜೊತೆ ನೀನು ಚೆನ್ನಾಗಿದ್ರೆ ಯಾರು ಮನ್ಸು ಬೇಕಾದರೂ ನಿಮ್ಮ ತಾತ ಬದಲಾಯಿಸ್ತಾರೆ ಅಂತ ಹೇಳ್ತಾ ಇರಬೇಕಾದ್ರೆ ನನಗೆ ಅದೆಲ್ಲ ಗೊತ್ತಿಲ್ಲ, ಈಗ ತಕ್ಷಣಕ್ಕೆ ಏನು ಮಾಡಬೇಕು ಅದನ್ನು ಹೇಳಿ ಗ್ರಾನಿ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಹೇಳ್ತಾ ಇರ್ತಾಳೆ, ದಶರಥನ ವಿಷಯಕ್ಕೆ ಏನು ಮಾತಾಡಬೇಕು ಅಂತ ನನಗೇನು ಐಡಿಯಾ ಬರ್ತಾ ಇಲ್ಲ, ಒಂದು ಕೆಲಸ ಮಾಡು, ಪಾಲಾಕ್ಷನಿಗೆ ಕಾಲ್ ಮಾಡು, ಅವನೇ ಏನಾದರೂ ಐಡಿಯಾ ಕೊಡ್ತೇನೆ ಅಂತ ಅಂದಾಗ ತುಂಬ ಟೆನ್ಷನ್ ಮಾಡ್ಕೊಂಡು ತನ್ನ ಅಪ್ಪನಿಗೆ ಜ್ಯೋತಿಕಾ ಕಾಲ್ ಮಾಡ್ತಾ ಇರ್ತಾಳೆ. ಹಾಗೆ ಹೇಳಮ್ಮ ಜ್ಯೋತಿಕಾ, ಆ ಫೋನ್ ಏನಾದರೂ ಸಿಗ್ತಾ ಅಂತಂದಾಗ, ಇಲ್ಲಪ್ಪ ಫೋನು ಸಿಕ್ಕಿಲ್ಲ, ಆದರೆ ಇನ್ನೊಂದು ಪ್ರಾಬ್ಲಮ್ ಶುರುವಾಗಿದೆ, ಆಸ್ತಿನ ನಮ್ಮ ಹೆಸ್ರಿಗೆ ಬರ್ಸ್ಕೋಬೇಕು ಅಂತ ನಾವು ಎಷ್ಟೇ ಟ್ರೈ ಮಾಡಿದ್ರು ಸಹ ಇನ್ನೇನು ಬಂದಿದ್ದು ಕೈತುತ್ತು ಬಾಯಿಗೆ ಬರ್ದಂಗೆ ಆಗ್ತಾ ಇದೆ, ಈ ರೀತಿ ಎಲ್ಲ ನಡೀತು ಅಂತ ನಿನ್ನೆ ನಡೆದ ಘಟನೆಯಲ್ಲೂ ಸಹ ತನ್ನಪ್ಪನ ಹತ್ರ ಹೇಳ್ಕೊತಾ ಇದ್ರೆ ಪಾಲಾಕ್ಷನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಆಗ ಪಾಲಾಕ್ಷ, ಅಯ್ಯೋ ದೇವ್ರೆ, ಕೈಗೆ ಬಂದಿತ್ತು ಬಾಯಿಗೆ ಬಂದಂಗೆ ಆಗ್ತಲ್ಲ, ಪ್ರತಿ ಸಲ ಇದೇ ರೀತಿ ಆಗ್ತಿದೆ ಅಂತ ಅಂದಾಗ, ಹೌದಪ್ಪ ಏನು ಮಾಡಲಿ ಅಂತ ಅಂದಾಗ, ನೀವೇನು ಚಿಂತೆ ಮಾಡಬೇಡಿ, ದಶರಥನ ಯಾವಾಗ ಯಾವ ರೀತಿ ನೋಡ್ಕೋಬೇಕು ಅಂತ ನಾನೇ ತುಂಬ ಚೆನ್ನಾಗಿ ಗೊತ್ತು, ನಾನೇ ಅದಕ್ಕೊಂದು ಪರಿಹಾರ ಹುಡುಕ್ತೀನಿ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಪಾಲಾಕ್ಷ ಹೇಳ್ತಾ ಇರ್ತಾನೆ, ಆ ಮನೆ ಆಸ್ತಿ ಹುಡುಕಿ ಯಾವ ರೀತಿ ಪ್ಲಾನ್ ಮಾಡಬೇಕು ನೀನು ಮಾಡು, ದಶರಥನ ನಾನು ನೋಡ್ಕೋತೀನಿ ಅಂತ ಅಂದಾಗ, ನನ್ನ ಬುದ್ಧಿ ಉಪಯೋಗಿಸಿ ಹೇಗೋ ತಾತನ ನಾನು ಒಪ್ಸಿದ್ದೆ ಅಂತ ಹೇಳ್ತಾ ಇರಬೇಕಾದ್ರೆ ಆ ಕಡೆಯಿಂದ ಸುಮಿತ್ರಾ ಜ್ಯೋತಿಕಾಗಿ ಜ್ಯೂಸ್ ತಗೊಂಡು ಡೋರ್ ಓಪನ್ ಮಾಡಿದ ತಕ್ಷಣ ಸುಮಿತ್ರಾ ನೋಡಿ ಶಾಕ್ ಆಗಿ ಜ್ಯೋತಿಕಾ ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಪಾರಿಜಾತನಿಗೂ ಶಾಕ್ ಆಗ್ತಿದ್ರೆ ಅವರಿಬ್ರು ನೋಡಿ ಸುಮಿತ್ರನಿಗೆ ತುಂಬಾ ಆಶ್ಚರ್ಯ ಆಗ್ತಾ ಇರುತ್ತೆ. ಹಾಗೆ ಸುಮಿತ್ರಾ ಹತ್ರ ಬರೋದನ್ನ ನೋಡ್ಬಿಟ್ಟು ಆದಷ್ಟು ಬೇಗ ಕೆಲಸನ ಮುಗಿಸಿ ನಾಳೆ ಕಾಲ್ ಮಾಡ್ತೀನಿ ಅಂತ ಫೋನ್ ಕಟ್ ಮಾಡ್ತಿರ್ಬೇಕಾದ್ರೆ ತಗೋ ಜ್ಯೋತಿಕಾ ಜ್ಯೂಸ್ ಅಂತ ಕೊಡ್ತಾ ಇರ್ತಾಳೆ. ಕೊಟ್ಬಿಟ್ಟು ಯಾರ ಜೊತೆ ಮಾತಾಡ್ತಿದ್ದೆ ಅಂತ ಅಂದಾಗ ಜ್ಯೋತಿಕನಿಗೆ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಪಾರಿಜಾತನ ಏನು ಮಾತಾಡಬೇಕು ಅಂತ ಹಾಗೆ ನಿಂತಿರ್ಬೇಕಾದ್ರೆ, ಅದು ಅಮ್ಮ ಏನು ಗೊತ್ತಾ, ಆಫೀಸಲ್ಲಿ ತುಂಬ ಕೆಲಸ ಪೆಂಡಿಂಗ್ ಇತ್ತು, ಅದನ್ನು ಬೇಗ ಬೇಗ ಮಾಡಿ ಅಂತ ನಾನು ಹೇಳ್ತಾ ಇದ್ದೆ ಅಂತ ಅಂದಾಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ಹೌದು ಬಂಗಾರ, ನಿನ್ನ ಮನಸ್ಸನ್ನ ಡೈವರ್ಟ್ ಮಾಡ್ಕೊತಿದ್ಯಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ, ಆದರೆ ಯಾವಾಗಲೂ ಇದೇ ರೀತಿ ಇರೋಕ್ಕಾಗಲ್ಲ ಮಗಳೇ ಅಂತ ಅನ್ಬೇಕಾದ್ರೆ, ಏನು ಹೇಳ್ತಿದ್ರ ಮಮ್ಮ ಅಂತ ಕೇಳ್ತಾ ಇರ್ತಾಳೆ. ನೋಡು ಬಂಗಾರ, ನಿನ್ನ ಲೈಫು ಚೆನ್ನಾಗಿರ್ಬೇಕು ಅಂತ ತಾತ ನಿನಗೊಂದು ಒಳ್ಳೆ ಹುಡುಗ ನೋಡಿದಾರೆ ಅಂತ ಅಂದಾಗ, ಪ್ಲೀಸ್ ಮಮ್ಮ ನನಗೆ ಆ ವಿಷಯ ಹೇಳ್ಬೇಡಿ ಅಂತ ಕೋಪ ಮಾಡ್ಕೋತಿರ್ತಾಳೆ. ಯಾಕೆ ಪುಟಾಣಿ ಈ ರೀತಿ ಆಡ್ತೀಯಾ, ನಿನಗೆ ಮನೇಲಿ ಇರಿಟೇಟ್ ಆಗ್ತಿದ್ದು ಶಾರದಾ ಮತ್ತೆ ಸಿದ್ದು ಇಂದ ಅಲ್ವಾ, ಅಂದಮೇಲೆ ಅವರಿಬ್ಬರು ಮನೆ ಬಿಟ್ಟು ಹೋಗಿದ್ದಾರೆ ಅಂತ ಅಂದಮೇಲೆ ನೀನು ಸಹ ನಿನ್ನ ಲೈಫ್ನ ನೋಡ್ಕೋಬೇಕು, ಅವ್ರು ಹೇಗೆ ಅವ್ರವ್ರ ಲೈಫ್ ನೋಡ್ಕೊಂಡಿದ್ದಾರೋ ಅಂದಮೇಲೆ ನೀನು ನಿನ್ನ ಲೈಫ್ನ ನೋಡ್ಕೋಬೇಕಲ್ವಾ ಅಂತ ಕೋಪದಿಂದ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ಯಾರು ನಿನ್ನ ಮಾತನ್ನ ಕೇಳ್ಬೋದು, ಆದರೆ ನಾನು ಮಾತ್ರ ಎತ್ತು ತಾಯಿ ನೀನು ಹೇಳ್ದಂಗೆ ನಾನು ಕೇಳೋಕ್ಕಾಗಲ್ಲ, ನೀನು ಮದುವೆ ಆಗಲೇಬೇಕು ಅಂತ ಅಂದಾಗ, ಅಲ್ಲಮ್ಮ ನನ್ನ ಮನಸ್ಸು ಅಂತ ಅನ್ಬೇಕಾದ್ರೆ ನನಗೆ ಗೊತ್ತು ನೀನು ಮದುವೆ ಆಗಲಿಲ್ಲ ಅಂತಂದರೆ ಇನ್ನಷ್ಟು ನಿನ್ನ ಮನಸ್ಸು ಹಾಳಾಗುತ್ತೆ. ನೋಡು ಬಂಗಾರ, ಯಾರು ಜೀವನದಲ್ಲಿ ಇಲ್ಲ ಅಂತ ಅಂದಮೇಲೆ ಜೀವನ ನಡೀದಲೇ ಹಾಗೆ ಇರಲ್ಲ ಕಣೋ, ಅವ್ರು ಇಲ್ಲ ಅಂತಂದ್ರೂ ಸಹ ಜೀವನ ನಡೀತಾ ಇರುತ್ತೆ, ಅಂದಮೇಲೆ ನೀನು ನನ್ನ ಮಾತು ಕೇಳು ಅಂತ ಅಂದಾಗ ಪಾರಿಜಾತ ಆಗಲ್ಲ ಸುಮಿತ್ರ ಅಂತ ಅನ್ಬೇಕಾದ್ರೆ ಅತ್ತೆ ಒಂದು ನಿಮಿಷ ಅಂದ್ಬಿಟ್ಟು ಪಾರಿಜಾತ ಕೈ ಇಟ್ಕೊಂಡು ಹೇಳ್ತಾ ಇರ್ತಾಳೆ, ಜ್ಯೋತಿಕ ಯಾವತ್ತೂ ನಮ್ಮ ಮಾತು ಕೇಳ್ದವಳಲ್ಲ, ಆದರೆ ನಿಮ್ಮ ಮಾತನ್ನ ಯಾವಾಗಲೂ ಸಹ ತಪ್ಪದೆ ಕೇಳ್ದಾಳೆ. ಅಂದಮೇಲೆ ದಯವಿಟ್ಟು ಇದೊಂದು ವಿಷಯದಲ್ಲಿ ನನಗೆ ಸಹಾಯ ಮಾಡಿ, ನೀವು ಅರ್ಥ ಮಾಡಿಸಿ ಅವಳಿಗೆ ಹೇಳಿ, ಖಂಡಿತ ಅವಳು ಅರ್ಥ ಮಾಡ್ಕೋತಾಳೆ. ಯಾರಿಗೋಸ್ಕರ ತನ್ನ ಜೀವನನ ಹಾಳು ಮಾಡ್ಕೋದು ನನಗಿಷ್ಟ ಇಲ್ಲ, ಅದನ್ನು ಸಹಿಸ್ಕೊಳಕ್ಕೂ ನನ್ನ ಕೈಲಾಗಲ್ಲ, ನನ್ನ ಮಗಳು ಜೀವನ ಚೆನ್ನಾಗಿರಬೇಕು ಅತ್ತೆ ಅಂತ ತುಂಬ ಬೇಜಾರಿಂದ ಪಾರಿಜಾತನ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ. ಪ್ಲೀಸ್ ಅತ್ತೆ, ತುಂಬ ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಇದೊಂದು ಕೆಲಸನ ಮಾಡಿಕೊಡಿ, ನಿಮ್ಮ ಮೊಮ್ಮಗಳು ಖುಷಿಯಾಗಿರೋದು ನಿಮಗೂ ಇಷ್ಟ ಇಲ್ವಾ, ಅಂದಮೇಲೆ ನೀವು ಅವಳಿಗೆ ಅರ್ಥ ಮಾಡಿಸಿ ಅಂತ ಅಂದ್ಬಿಟ್ಟು ಜ್ಯೋತಿಕಾ ಹಣೆಗೊಂದು ಮುತ್ತು ಕೊಟ್ಟು ನನ್ನ ಮುದ್ದು ಬಂಗಾರ ನೀನು ಅಂತ ಅಲ್ಲಿಂದ ಹೊರಟು ಹೋಗ್ತಾ ಇರಬೇಕಾದ್ರೆ ಇವರಿಬ್ಬರಿಗೂ ತುಂಬ ಟೆನ್ಷನ್ ಆಗ್ತಾ ಇರುತ್ತೆ. ಹಾಗೆ ಒಂದು ಕಡೆ ಶಾರದಾ ಮತ್ತು ಸಿದ್ದು ಹೊಸ ಮನೆನ ಹುಡುಕ್ತಾ ಇರಬೇಕಾದ್ರೆ ಬ್ರೋಕರ್ ಹೇಳ್ತಾ ಇರ್ತಾರೆ, ಈ ವಟಾರದಲ್ಲಿ ಒಂದು ಮನೆ ಖಾಲಿ ಇದೆಯಂತೆ, ಬನ್ನಿ ವಟಾರದಲ್ಲಿ ಇರೋರೆಲ್ಲ ಹೇಳ್ತಾ ಇದ್ರು, ಅದೇ ನೀವು ತುಂಬ ಒಳ್ಳೆಯರಲ್ವಾ, ಅದಕ್ಕೆ ನಿಮಗೆ ತೋರಿಸ್ತಾ ಇದ್ದೀನಿ ಅಂತ ಅಂದಾಗ ಅಷ್ಟೊತ್ತಿಗೆ ಓನರು ಬರ್ತಾರೆ. ಇವರೇನಪ್ಪ ಅಂತ ಅಂದಾಗ ಹೌದು ಅಂತ ಬ್ರೋಕರ್ ಹೇಳ್ತಿರ್ಬೇಕಾದ್ರೆ ಬನ್ನಿ ಮನೆ ತೋರಿಸ್ತೀವಿ ಅಂತ ಕರ್ಕೊಂಡು ಹೋಗ್ತಾ ಇರ್ತಾರೆ. ಈ ಮನೆ ಒಳಗೆ ಹೋದ ತಕ್ಷಣ ಮನೆದಿರೋ ಧೂಳು ನೋಡಿ ಕೆಮ್ತಾ ಇರ್ಬೇಕಾದ್ರೆ ಸ್ವಲ್ಪ ಧೂಳಿದೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಅಂದಾಗ ಹೌದು ಹೌದು ಸ್ವಲ್ಪನೇ ಇರೋದು ಬಿಡಿ ಅಂತ ಸಿದ್ದು ರೇಗಿಸ್ತಾ ಇರ್ತಾನೆ. ಹಾಗೆ ಮನೆ ತುಂಬ ಚಿಕ್ಕದಾಯ್ತು ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ಶಾರದಾ ಇಲ್ಲ ಇಲ್ಲ ದೊಡ್ಡದಾಗೆ ಇದೆ ಅಂತ ಹೇಳ್ತಿರ್ಬೇಕಾದ್ರೆ ಇದೆಲ್ಲ ಗುಡಿಸಿ ಕ್ಲೀನ್ ಮಾಡಿದರೆ ದೊಡ್ಡದಾಗೆ ಕಾಣುತ್ತೆ ಬಿಡಿ ಅಂತ ಓನರ್ ಹೇಳ್ತಾ ಇರ್ತಾರೆ. ಹಾಗೆ ಬನ್ನಿ ಮನೆಯೆಲ್ಲ ತೋರಿಸ್ತೀನಿ ಅಂತ ತೋರ್ಸಾದ್ಮೇಲೆ ಇದು ಹಾಲು, ಅಲ್ಲೊಂದು ರೂಮ್ ಇದೆ, ಹೊರಗಡೆ ಬಾತ್ರೂಮ್ ಇದೆ ಒಂದು ಅಂತ ಅಂದಾಗ ಒಂದೇನ ಬಾತ್ರೂಮ್ ಅಂತ ಸಿದ್ದು ಕೇಳ್ತಾ ಇರ್ತಾನೆ. ಹೌದು ಒಂದೇ, ಆದರೆ ಕ್ಯೂ ನಿಂತ್ಕೋಬೇಕು, ಒಬ್ರಿಂದೊಬ್ರು ಹೋಗ್ಬೇಕು, ಇಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೋಬೇಕು ಅಂತ ಅಂದಾಗ ಸಿದ್ದುಗೆ ಮಾತ್ರ ತುಂಬ ಶಾಕ್ ಆಗ್ತಾ ಇರುತ್ತೆ. ಹಾಗೆ ಬ್ರೋಕರ್ ಹೇಳ್ತಾ ಇರ್ತಾರೆ, ನೀರಿಗೇನು ಸಮಸ್ಯೆ ಇಲ್ವ ಯಜಮಾನ್ರೆ ಅಂತ ಅನ್ಬೇಕಾದ್ರೆ ನೀರಿಗೇನು ಸಮಸ್ಯೆ ಇಲ್ಲ, ಆಚೆ ಒಂದು ನೆಲ್ಲಿದೆ, ಅದು ಕಾರ್ಪೊರೇಷನ್ ನೆಲ್ಲಿ, ಅಲ್ಲಿಂದಲೇ ಸಹ ನೀರು ಬಿಡೋದು, ನೀರು ಹಿಡ್ಕೋಬೇಕು ಅಂತಂದರೆ ಬೇಗ ಎದ್ದೋಗ್ಬೇಕು, ಕ್ಯೂನಲ್ಲಿ ನಿಂತ್ಕೊಂಡ್ರೆ ಬೇಗ ತರ್ತೀರಾ ಅಂತ ಓನರ್ ಹೇಳ್ತಾ ಇರಬೇಕಾದ್ರೆ ನೀರಿಗೂ ಸಹ ಕ್ಯೂ ನಿಂತ್ಕೋಬೇಕಂತ ಸಿದ್ದು ಆಶ್ಚರ್ಯದಿಂದ ಕೇಳ್ತಾ ಇರ್ತಾನೆ. ಆಗ ಸಿದ್ದು ತನ್ನ ಮನಸ್ಸಲ್ಲಿ ಯೋಚನೆ ಮಾಡ್ತಾ ಇರ್ತಾನೆ, ಈ ಮನೆ ಶಾರದವ್ರಿಗೂ ಇಷ್ಟ ಆಗಲಿಲ್ಲ ಅಂತ ಅನ್ಸುತ್ತೆ ಅಂದ್ಬಿಟ್ಟು ಶಾರದವರೇ ಬೇಡ ಬನ್ನಿ ಹೋಗೋಣ ಅಂತ ಅಂದಾಗ, ಇಲ್ಲ ಸರ್ ನನಗೆ ಮನೆ ತುಂಬ ಇಷ್ಟ ಆಯಿತು ಅಂತ ಅಂದಾಗ, ಏನು ಶಾರದವರೇ ಈ ರೀತಿ ಹೇಳ್ತಿದ್ದೀರಾ, ಮನೆಯೂ ಚಿಕ್ಕದು, ಹಾಗೆ ಒಂದೇ ಬಾತ್ರೂಮ್ ಇರೋದು, ನೀರು ಸಹ ಕ್ಯೂ ನಿಂತ್ಕೋಬೇಕಂತೆ, ತುಂಬ ಹಿಂಸೆ ಆಗಲ್ವಾ ಅಂತ ಅನ್ಬೇಕಾದ್ರೆ ಏನಾಗಲ್ಲ, ಖುಷಿ ಪಟ್ಕೊಂಡು ಮಾಡಿದರೆ ಎಲ್ಲದೂ ಸಹ ಖುಷಿಯಾಗೇ ಇರುತ್ತೆ, ಚಿಕ್ಕದಾಗಿದ್ರೂ ಸಹ ಮನೆ ತುಂಬ ನೆಮ್ಮದಿ ಇದ್ದರೆ ಅಷ್ಟೇ ಸಾಕು ಅಂತ ಶಾರದಾ ಹೇಳ್ತಿದ್ರೆ ಓನರ್ಗೊಂದು ಸಿಕ್ಕಾಬಟ್ಟೆ ಖುಷಿ ಆಗ್ತಾ ಇರುತ್ತೆ. ಈಗ ಬ್ರೋಕರ್ ಹೇಳ್ತಾ ಇರ್ತಾರೆ, ಸರಿ ಹಾಗಾದ್ರೆ ಅಡ್ವಾನ್ಸ್ ಮಾಡಿ ಮನೆ ಯಾರಿಗೂ ಕೊಡಲ್ಲ ಅಂತ ಅನ್ಬೇಕಾದ್ರೆ ಶಾರದವ್ರಿಗೆ ಮನೆ ಇಷ್ಟ ಆಗಿದೆ ಅಂತ ಅಂದಮೇಲೆ ನನಗೂ ಇಷ್ಟನೇ ತೊಗೊಳ್ಳಿ ಅಡ್ವಾನ್ಸ್ ಅದು ಎಷ್ಟು ಹೇಳಿ ಅಂತ ಅನ್ಬೇಕಾದ್ರೆ ಬೇಡ ಸರ್ ನೀವು ಕೊಡಬೇಡಿ ನಾನೇ ಕೊಡ್ತೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಶಾರದಾ ಓನರ್ ಹತ್ರ ರಿಕ್ವೆಸ್ಟ್ ಮಾಡ್ಕೋತಾ ಇರ್ತಾಳೆ, ಸ್ವಲ್ಪ ಟೈಮ್ ಕೊಡಿ ಸರ್, ನಾವು ಇವತ್ತೇ ಬಂದು ಶಿಫ್ಟ್ ಆಗ್ತೀವಿ ಅಂತ ಅಂದಾಗ, ಏನು ಇವತ್ತೇ ಬರ್ತೀರಾ, ಇನ್ನೂ ಕ್ಲೀನ್ ಮಾಡಿಲ್ಲ ಪೇಂಟ್ ಮಾಡಿಲ್ಲ ಅಂತ ಅಂದಾಗ, ಅದೆಲ್ಲ ನಾನು ನೋಡ್ಕೋತೀನಿ, ದುಡ್ಡು ಅಡ್ಜಸ್ಟ್ ಮಾಡ್ಸೋಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ ಅಂದಾಗ, ಆಹಾ ಎಂಥ ಮಾತು ಹೇಳಿದ್ರಮ್ಮ ಅಂತ ಖುಷಿ ಪಡ್ತಾ ಇರಬೇಕಾದ್ರೆ, ಬೇಡ ಶಾರದವ್ರೆ ನಾನು ಅಡ್ವಾನ್ಸ್ ಕೊಡ್ತೀನಿ ಅಂತ ಸಿದ್ದು ಹೇಳ್ತಿದ್ರೆ ಎಲ್ಲ ಭಾರನೂ ಸಹ ನಿಮಗೆ ಒರ್ಸೋಕ್ಕಾಗಲ್ಲ ಸರ್ ಅಂತ ಹೇಳ್ತಿರ್ಬೇಕಾದ್ರೆ, ಎಂಥ ಆದರ್ಶ ದಂಪತಿಗಳು ಇಬ್ಬರು, ನಿಮ್ಮನ್ನ ದೇವ್ರು ಯಾವಾಗಲೂ ಚೆನ್ನಾಗಿಟ್ಟಿರ್ಲಿ ಅಂತ ಓನರ್ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಾಗೆ ಮತ್ತೆ ಓನರು ಹೇಳ್ತಾ ಇರ್ತಾರೆ, ಈ ಓಟದರಲ್ಲಿ ಇದ್ದಾರೆ ಹೆಂಡ್ತಿ ಕಂಡ್ರೆ ಗಂಡಂಗಾಗಲ್ಲ, ಗಂಡನ ಕಂಡ್ರೆ ಹೆಂಡ್ತಿ ಆಗಲ್ಲ, ಗಂಡ ನೋಡಿದ್ರೆ ಕುಟ್ಕೊಂಬರ್ತಾನೆ ಹೆಂಡ್ತಿ ಸಿಗಕ್ಕಾಗಿ, ಆದರೆ ನಿಮ್ಮಿಬ್ಬರು ನೋಡಿ ನನಗೆ ತುಂಬ ಖುಷಿ ಆಯಿತು, ಈ ರೀ ಪೊರ್ಕೆನೂ ಹಾಗೆ ಬಕೆಟು ನೀರು ತಂದು ಕೊಡ್ತೀನಿ ಅಂತ ಈ ಕಡೆ ಓನರ್ ಎಲ್ಲ ತಂದು ಕೊಟ್ಬಿಟ್ಟು ಹೇಳ್ತಾ ಇರ್ತಾರೆ. ಟೂ ಡೇಸ್ ಲೇಟಾಗಿ ಬರ್ತೀನಿ ಅಂತ ಹೇಳಿದರೆ ಎಲ್ಲನೂ ನೀಟಾಗಿ ಪೇಂಟ್ ಮಾಡಿ ಕೊಡಿಸ್ತಿದ್ದೆ ಅಂತ ಅನ್ಬೇಕಾದ್ರೆ, ಪರವಾಗಿಲ್ಲ ಬಿಡಿ ಸರ್, ಇದೆಲ್ಲ ನಮಗೆ ಅಭ್ಯಾಸ ಇದೆ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಒಳ್ಳೇದಾಗಲಿ ಅಂತ ಕೀ ಕೊಟ್ಟು ಓನರು ಹೋಗ್ತಾ ಇರ್ತಾರೆ. ಇನ್ನೊಂದು ಕಡೆ ಸಿದ್ದು ಅಕ್ಷಿ ಅಕ್ಷಿ ಅಂತ ಅನ್ಬೇಕಾದ್ರೆ, ಇಲ್ಲ ಬಿಡಿ ಶಾರದವ್ರೆ ಸ್ವಲ್ಪ ಧೂಳಿದೆಯಲ್ಲ ಅದಕ್ಕೆ ಅಲರ್ಜಿ ಆಯಿತು ಅಂತ ಹೇಳ್ತಾ ಇರ್ತಾನೆ. ಆಗ ಮತ್ತೆ ತುಂಬ ಬೇಜಾರಿಂದ ನಿಮಗೇನಾದರೂ ಬೇಜಾರಾಯ್ತಾ ಅಂತ ಕೇಳಬೇಕಾದ್ರೆ, ಬೇಜಾರು ಹಂಗಂದ್ರೇನು, ನನಗೆ ಯಾಕೆ ಬೇಜಾರಾಗುತ್ತೆ ಅಂತ ಸಿದ್ದು ಹೇಳ್ತಿರ್ಬೇಕಾದ್ರೆ, ಅಂತ ದೊಡ್ಡ ಮನೇಲಿ ನೀವು ಹುಟ್ಟಿ ಬೆಳೆದಿದ್ದೀರಾ, ಈ ಮನೆ ನಿಮಗೆ ಅಡ್ಜಸ್ಟ್ ಆಗುತ್ತೋ ಇಲ್ವೋ ಅಂತ ಅಂದಾಗ, ನಾನೊಂದು ಮಾತು ಹೇಳ್ತೀನಿ, ನನ್ನನ್ನು ವೇದಾಂತಿ ಅಂತ ಅನ್ಕೋಬೇಡಿ, ಪ್ರೀತಿ ಮಾಡೋರ ಜೊತೆಗಿದ್ರೆ ಗುಡಿಸಲಿದ್ರು ತುಂಬ ಖುಷಿ ಇರುತ್ತೆ, ಆದರೆ ಪ್ರೀತಿ ಮಾಡೋರು ದೂರ ಇದ್ದರೆ ಯಾರ ಮನೇಲಿದ್ರು ನೆಮ್ಮದಿ ಕೊಡಲ್ಲ ಅಂತ ಅಂದಾಗ, ಏನು ಮಾತಾಡದೆ ತನ್ನ ಪಾಡಿಗೆ ತಾನು ಪೊರ್ಕೆ ತೊಗೊಂಡು ಕ್ಲೀನ್ ಮಾಡೋಕೆ ಹೋಗ್ತಾ ಇದ್ರೆ, ಏನ್ರಿ ಪೊರ್ಕೆ ತಾನು ಹೊಡೆಯಕ್ಕೆ ಬರ್ತಿದ್ದೀರಾ, ನನ್ನ ಮನಸ್ಸಲ್ಲಿರೋದನ್ನ ಹೇಳ್ದೆ, ಇಷ್ಟ ಆದರೆ ಇಟ್ಕೊಳ್ಳಿ, ಕಷ್ಟ ಆದರೆ ಬಿಡಿ, ಇಲ್ಲ ಅಂತ ಅನ್ನಿ ಅಂತ ಅಂದಾಗ, ಸರ್ ನಾನು ಕ್ಲೀನ್ ಮಾಡೋಕೆ ಹೋಗ್ತಾ ಇರೋದು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಆದರೂ ಮನೆ ಚಿಕ್ಕದಾಯ್ತು ಕಣ್ರಿ, ನಮ್ಮ ದೀಪ ಪುಟ್ಟಗೆಲ್ಲ ಆಟ ಆಡೋಕ್ಕೆ ಹಿಂಸೆ ಆಗುತ್ತೆ, ಸ್ವಲ್ಪ ದಿನ ಇದ್ದಿದ್ರೆ ಬೇರೆ ಮನೆ ಸಿಗ್ತಾಯಿತ್ತು, ವೈದೇಹಿ ಆಂಟಿ ಮನೇಲಿ ಇರೋಕ್ಕೆ ನಿಮಗೇನು ಪ್ರಾಬ್ಲಮ್ ಅಂತ ಅಂದಾಗ, ಅದೆಲ್ಲ ಇವಾಗ ಹೇಳೋಕ್ಕಾಗಲ್ಲ ಸರ್, ಟೈಮ್ ಬಂದಾಗ ನಾನೇ ಹೇಳ್ತೀನಿ, ಇವಾಗ ಮನೆ ಕ್ಲೀನ್ ಮಾಡೋಣ ಬನ್ನಿ ಅಂತ ಅಂದಾಗ, ಕ್ಲೀನ್ ಮಾಡ್ತಿರ್ಬೇಕಾದ್ರೆ ಒಂದು ಕೆಲಸ ಮಾಡೋಣ ಶಾರದವ್ರೆ, ಅಲ್ಲಿಗೆ ದೀಪಗೆ ಓದ್ಕೊಳಕ್ಕೆ ಬಿಡೋಣ, ಒಂದು ಲ್ಯಾಂಪ್ ತಂದು ಕೊಡ್ತೀನಿ, ಅವಳು ಓವರ್ ನೈಟೆಲ್ಲ ಓದ್ಬೋದು, ಹಾಗೆ ಇಲ್ಲಿ ಕೂತ್ಕೊಂಡೆಲ್ಲ ಊಟ ಮಾಡೋಣ, ಅಲ್ಲಿಗೆ ಅದನ್ನ ಇಡೋಣ ಇಲ್ಲಿಗೆ ಇಡೋಣ ಅಂತ ಯೋಚನೆ ಮಾಡ್ತಿರ್ಬೇಕಾದ್ರೆ, ಆಗಲೇ ಏನೋ ಚಿಕ್ಕ ಮನೆ ಅಂತ ಬಿಲ್ಡಪ್ ತಗೋತಿದ್ರಿ ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಆಗಲೇ ಓನರ್ ಹೇಳಿಲ್ವೇನ್ರಿ ಚಿಕ್ಕ ಮನೆ ಆದ್ರೇನು ನಿಮ್ಮ ಮನಸ್ಸು ತುಂಬ ದೊಡ್ಡದು ಅಂತ, ಅದಕ್ಕೆ ನಾನು ತೀರ್ಮಾನ ಮಾಡ್ಕೊಂಡಿದ್ದೀನಿ ಅಂತ ಸಿದ್ದು ಹೇಳ್ತಾ ಇರಬೇಕಾದ್ರೆ ಹಾಗೆ ಕಸ ಗುಡಿಸ್ಕೊಂಡು ಬರ್ತಾ ಇರ್ತಾಳೆ. ಕೊಟ್ರಿ ನಾನು ಗುಡಿಸ್ತೀನಿ ಅಂತ ಸಿದ್ದು ಕೇಳ್ತಿರ್ಬೇಕಾದ್ರೆ, ನಿಮಗಿದೆಲ್ಲ ಅಭ್ಯಾಸ ಎಲ್ಲ ಹೊರಗಡೆ ನಿಂತ್ಕೊಳ್ಳಿ, ನಾನು ಇದೆಲ್ಲ ಕ್ಲೀನ್ ಮಾಡ್ಕೊಡ್ತೀನಿ ಅಂತ ಶಾರದಾ ಹೇಳ್ತಾ ಇದ್ರೆ, ಯಾಕ್ರಿ ಹಂಗಂತೀರಾ, ನಾನೆಲ್ಲೋ ಓದಿದ್ದೆ, ನೀವೇ ಗಂಡಸ್ರನ್ನ ಸೋಂಬೇರಿ ಮಾಡೋದು, ನನ್ನ ಗಂಡನಿಗೆ ಏನು ಬರಲ್ಲ ಬರಲ್ಲ ಅಂತ ನೀವೇ ಮಾಡ್ತೀರಾ, ಆಮೇಲೆ ನನ್ನ ಗಂಡ ಸೋಂಬೇರಿ ಅಂತ ಊರು ತುಂಬ ಎಲ್ಲ ಹೇಳ್ಕೊತೀರಾ ಕಣ್ರಿ, ಹೇಳ್ತಿದ್ದೀರಿ ಇಷ್ಟು ಅಂತ ಅನ್ಬೇಕಾದ್ರೆ ಏನು ಸರ್ ಅನುಭವ ಆಗಿರೋ ರೀತಿ ಮಾತಾಡ್ತೀರಾ ಅಂತ ರೇಗಿಸ್ತಾ ಇರ್ತಾಳೆ. ಆಗ ಮತ್ತೆ ಸಿದ್ದು ಹೇಳ್ತಾ ಇರ್ತಾನೆ, ಕೊಡ್ರಿ ನಾನು ಕಸ ಗುಡಿಸ್ತೀನಿ ಅಂದಾಗ, ಬೇಡ ಸರ್ ಹೋಗಿ ಸರ್ ಅಂತ ಅನ್ಬೇಕಾದ್ರೆ, ಹೇಗ್ರಿ ಹೆಂಡ್ತಿ ಕಷ್ಟಪಡ್ತಿದ್ರೆ ಗಂಡ ಹಾಗೆ ಕುತ್ಕೊಳ್ಳೋಕ್ಕಾಗುತ್ತಾ, ಅದಕ್ಕೆ ನಾನು ಇಷ್ಟು ಕಷ್ಟಪಟ್ಟು ನಿಮ್ಮನ್ನು ಮದುವೆ ಆಗಿದ್ದು, ನನಗೆ ಅದೆಲ್ಲ ಗೊತ್ತಿಲ್ಲ, ನೀವು ಕಸ ಗುಡಿಸಿ ನಾನು ನೆಲ ತೊಳಿತೀನಿ ಅಂತ ಏನು ಮಾಡಿದ್ರು ಸಹ ನೆಲ ತೊಳಿತಾ ಇರ್ತಾನೆ. ಅದನ್ನು ನೋಡಿ ಶಾರದನಿಗಂತೂ ಸಿಕ್ಕಾಪಟ್ಟೆ ಬೇಜಾರಾಗ್ತಾ ಇರುತ್ತೆ. ಹಾಗೆ ಮನೇಲಿ ಇನ್ನೊಂದು ಕಡೆ ವಿಮಲ ಸಿದ್ದುನ ಫೋಟೋ ಇಟ್ಕೊಂಡು ತುಂಬ ಕಣ್ಣೀರು ಹಾಕೊಂಡು ಅವನ್ನ ನೆನ್ಕೊಂಡು ಅಳ್ತಾ ಇರ್ತಾಳೆ. ಹಾಗೆ ಸಿದ್ದು ಫೋಟೋಗೆ ಕಣ್ಣೀರು ಹಾಕೊಂಡು ಮುತ್ಕೊಡ್ತಿರ್ಬೇಕಾದ್ರೆ ಆರತಿ ಬರ್ತಾಳೆ. ಅಮ್ಮ ಅಣ್ಣನ ನೆನ್ಸ್ಕೊಂಡು ಅಳ್ತಾ ಇದ್ದೀರಾ ಅಂತ ಅಂದಾಗ, ಮರ್ತಿದ್ರೆ ತಾನೇ ಅವನನ್ನ ನೆನ್ಸ್ಕೊಳ್ದಲ್ಲೇ ಇರಕ್ಕೆ ಅಂತ ಕಣ್ಣೀರು ಹಾಕ್ಬೇಕಾದ್ರೆ, ಈ ಮನೆಯವ್ರು ಅಣ್ಣನ ಪರ ನಿಂತಾರೆ ಅಂತ ಅಂದ್ಕೊಂಡಿದ್ದೆ, ಆದರೆ ಅವರು ಈ ರೀತಿ ಅನ್ಯಾಯ ಮಾಡ್ತಿದ್ದಾರೆ, ಇದು ಸರಿಯಿಲ್ಲ ಅಂತ ಅಂದಾಗ, ನನಗೂ ತುಂಬ ಚೆನ್ನಾಗಿ ಗೊತ್ತು. ಆದರೆ ಅವನ ಪರವಾಗಿ ಮಾತಾಡೋಕ್ಕೆ ಅವನೇನು ಗನಂದಾರಿ ಕೆಲಸ ಮಾಡಿಲ್ಲ ಆರ್ತಿ, ಏನು ಮಾಡಲಿ, ಎಲ್ಲರಿಗೂ ಸಹ ಅವಮಾನ ಮಾಡಿದಾನೆ, ಮಾನ ಮರ್ಯಾದೆ ಕಳೆದಿದ್ದಾನೆ ಅಂದಮೇಲೆ ನಾನು ಯಾವ ರೀತಿ ಮಾತಾಡಲಿ ಅಂತ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಆರ್ತಿ, ನೀವು ಹೇಳೋದೆಲ್ಲ ಕರೆಕ್ಟಾಗಿದೆ ಅಮ್ಮ, ಅದನ್ನೇ ಎಷ್ಟು ದಿನ ಅಂತ ಹೇಳ್ತೀರಾ, ಅಣ್ಣನಿಗೆ ಬುದ್ಧಿ ಕಲಿಸ್ಬೇಕು ಅಂತ ಅವನನ್ನು ಆಚೆ ಹಾಕಿದ್ರಿ, ಆದರೆ ಮನೇಲಿ ನಾವೆಲ್ಲರೂ ಸಫರ್ ಪಡ್ತಾ ಇದ್ದೀವಿ. ಆದರೆ ಒಂದು ದಿವಸ ಅಣ್ಣ ಎಲ್ಲೇ ಇದ್ರೂ ಅವನು ರಾಜನಾಗಿ ಖುಷಿಯಾಗಿ ಇರ್ತಾನೆ ಅಂತ ಹೇಳ್ಬೇಕಾದ್ರೆ ಅಷ್ಟೊತ್ತಿಗೆ ಮುರಳಿನೂ ಸಹ ಬರ್ತಾನೆ. ಹಾಗೆ ಮುರಳಿ ಬಂದು, ನೋಡಿ ವಿಮಲ, ಸಮಾಧಾನ ಮಾಡ್ಕೋ, ಶಾರದನ ಮದುವೆ ಆಗಿದ್ದು ನನಗೂ ಸಹ ಅಸಮಾಧಾನ ಇದೆ, ಆದರೆ ಸಿದ್ದು ಮನೆಯಿಂದ ಆಚೆ ಹೋದ್ಮೇಲೆ ನಾನೇನೋ ಅವನಿಗೊಂದು ವ್ಯವಸ್ಥೆ ಮಾಡಿದ್ದೀನಿ, ಇಲ್ಲಾಂದ್ರೆ ಅಷ್ಟೇ ಅಂತ ಮಾತಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ತಾತ ಬರ್ತಾರೆ. ತಾತ ಬಂದ ತಕ್ಷಣ ಮುರಳಿ ಎದ್ದು ನಿಂತ್ಕೋಬೇಕಾದ್ರೆ ಕೂತ್ಕೋ ಕೂತ್ಕೋ, ದಶರಥ ಸುಮಿತ್ರ ಎಲ್ಲಿ ಅಂತ ಅಂದಾಗ ಅವರೆಲ್ಲರೂ ಹಾಲಿಗೆ ಬರ್ತಾ ಇರ್ತಾರೆ. ಹಾಗೆ ತಾತ ಸುಮಿತ್ರನ ದಶರಥನಿಗೂ ಹೇಳ್ತಾ ಇರ್ತಾರೆ, ಒಂದು ಒಳ್ಳೆ ಗಂಡೆ ನೋಡ್ಕೊ ಬಂದೀನಿ, ಒಳ್ಳೆ ಸಂಬಂಧ, ಜ್ಯೋತಿಕನ ಒಪ್ಪಿಸ್ಬೇಕು ಅಂತ ಅಂದಾಗ ನನಗೆ ಯಾಕೋ ಡೌಟಪ್ಪ, ಅವಳು ಒಪ್ಪಲ್ಲ ಅಂತ ಅನ್ಸುತ್ತೆ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ನನಗೂ ಹಾಗೆ ಅನ್ಸುತ್ತೆ ಅಂತ ತಾತ ಹೇಳ್ತಾ ಇರ್ತಾರೆ. ನೋಡು ಸುಮಿತ್ರಾ, ನೀನು ಜ್ಯೋತಿಕಾ ತಾಯಿ, ಅವಳ ಮನಸ್ಸನ್ನ ಪರಿವರ್ತನೆ ಮಾಡಬೇಕು ಅಂತ ಅಂದಾಗ ಈಗಷ್ಟೇ ರೂಮಿಗೆ ಹೋಗಿ ಅವಳಿಗೆ ಮನಸ್ಸಿಗೆ ಅರ್ಥ ಆಗೋ ರೀತಿ ಹೇಳಿದ್ದೀನಿ, ಹಾಗೆ ಅತ್ತೆಗೂ ಸಹ ಹೇಳಿದ್ದೀನಿ, ಅವ್ರ ಮಾತನ್ನೆಲ್ಲ ಅವಳು ಜಾಸ್ತಿ ಕೇಳೋದು ಒಪ್ಸೋಕೆ ಹೇಳಿದ್ದೀನಿ ಅಂತ ಹೇಳ್ಬೇಕಾದ್ರೆ ಪಾರಿಜಾತ ನಿನ್ನ ಮಾತನ್ನ ಕೇಳ್ಕೊಂಡು ಅವಳ ಮನಸ್ಸನ್ನ ಬದಲಾಯಿಸೋಣ ಅಂತ ಹೋಗಿದ್ಕೆ ನನ್ನನ್ನು ಬೈದು ಕಳಿಸಿದ್ದಾಳೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಸಿದ್ದುನ ಮರೆಯೋಕ್ಕೆ ಸ್ವಲ್ಪ ಟೈಮ್ ಕೊಟ್ಟಿದ್ರೆ ಚೆನ್ನಾಗಿರ್ತಿತ್ತು, ಈಗ ಯಾಕೆ ಅಷ್ಟೊಂಥರ ಅವಸರ ಮಾಡ್ತಿದ್ದೀರಾ ಅಂತ ಅಂದಾಗ ಏನತ್ತೆ ಈ ರೀತಿ ಹೇಳ್ತಿದ್ದೀರಾ, ಆವಾಗಲೇ ನಾನು ಹೇಳ್ದೆ ತಾನೆ, ಯಾರಿಗೋಸ್ಕರ ತನ್ನ ಜೀವನ ಹಾಳು ಮಾಡ್ಕೊಳ್ಳೋದು, ನನಗಿಷ್ಟ ಇಲ್ಲ, ನನ್ನ ಮಗಳು ಚೆನ್ನಾಗಿರಬೇಕು, ಅದಕ್ಕೋಸ್ಕರ ಮದುವೆ ಮಾಡ್ತಿದ್ದೀವಿ ಅಂತ ಅನ್ಬೇಕಾದ್ರೆ ಕರೆಕ್ಟಾಗಿ ಹೇಳ್ದೆ ಸುಮಿತ್ರಾ ಅಂತ ತಾತ ಹೇಳ್ತಾ ಇರ್ತಾರೆ. ಜೋ ಜ್ಯೋತಿಕನ ಮನಸ್ಸನ್ನ ನೀನು ಪರಿವರ್ತನೆ ಮಾಡು ಅಂತಂದರೆ ಅವಳೇನಂದ ಅದನ್ನು ಕೇಳ್ಕೊಂಡು ನಮ್ಮ ಮುಂದೆ ವರದಿ ಒಪ್ಸೋಕೆ ಬಂದಿದ್ದೀಯಲ್ಲ, ನಿನ್ನ ಮೊಮ್ಮಗಳು ನಿನ್ನ ಖುಷಿಯಾಗಿರೋದು ಇಷ್ಟ ಇಲ್ವಾ ಅಂತ ಪಾರಿಜಾತನ ತಾತ ಕೇಳ್ತಾ ಇರಬೇಕಾದ್ರೆ ನನಗೂ ಇಷ್ಟ, ಆದರೆ ಅವಳ ಮನಸ್ಸಿಗೆ ತುಂಬ ಆಘಾತ ನೋವಾಗಿದೆಯಲ್ಲ, ಅದಕ್ಕೆ ಸ್ವಲ್ಪ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ. ಆಗ ದಶರಥನು ಸಹ ಹೇಳ್ತಾ ಇರ್ತಾನೆ, ಎಲ್ಲರ ಮನಸ್ಸಿಗೂ ಆಘಾತ ಆಗಿದೆ ಅತ್ತೆ, ಹಾಗಂತ ಹಾಗೆ ಇಟ್ಕೊಂಡ್ರೆ ಜೀವನ ನಡಿಬೇಕಲ್ವಾ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಪಾರಿಜಾತನಿಗೆ ಕೋಪ ಮಾಡ್ಕೊಂಡು ಸುಮಿತ್ರ ಇನ್ನೊಂದು ಕಡೆ ಬೈತಾ ಇರ್ತಾಳೆ, ನನಗೆ ಯಾಕೋ ಡೌಟ್ ಬರ್ತಾ ಇದೆ, ಸಿದ್ದುನ ಮರೀದಂಗೆ ನೀವು ಜ್ಯೋತಿಕನ್ಗೆ ಏನೇನೋ ತಲೆ ತುಂಬ್ತಾ ಇದ್ದೀರಾ ಅಂತ ಅಂದಾಗ ಅವಳಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಅವಳು ನನ್ನ ಮಗಳು, ಅವಳ ಲೈಫ್ ಹಾಳಾಗೋದು ನನಗಿಷ್ಟ ಇಲ್ಲ, ಅವಳ ಅಧ್ಯಾಯದಲ್ಲಿ ಸಿದ್ದು ನಾನು ಮುಗ್ದೋಗ್ಬಿಟ್ಟಿದ್ದಾನೆ, ಅವನನ್ನು ಬಿಟ್ಟು ಅಚ್ಚುಕಟ್ಟಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಹೇಳಿ, ದಯವಿಟ್ಟು ಅವಳನ್ನ ಮದುವೆಗೆ ಒಪ್ಸಿ ಅಂತ ಕೇಳ್ಕೊತಾ ಇರ್ತಾಳೆ. ಹಾಗೆ ದಶರಥ ಸುಮಿತ್ರ ಹೇಳೋದು ಕರೆಕ್ಟ್ ಆಗಿದೆ, ಮದುವೆ ಆದಮೇಲೆ ಅವಳು ಮಕ್ಕಳು ಸಂಸಾರ ಅಂತ ಅವಳ ಕಡೆ ಕಾನ್ಸಂಟ್ರೇಟ್ ಮಾಡಿದರೆ ಎಲ್ಲ ಸರಿಯಾಗುತ್ತೆ ಅಂತ ಅಂದಾಗ ಪಾರಿಜಾತನಿಗೆ ತುಂಬ ಕನ್ಫ್ಯೂಸ್ ಆಗ್ತಾ ಇರುತ್ತೆ. ನೋಡಿ ಮಾವ, ಗಂಡಿನ ಕಡೆಯವ್ರನ್ನ ನೀವು ಕರೆಸಿ ಯಾರು ಅವಳನ್ನ ಒಪ್ಪಿಸ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ನಾನಂತೂ ಅವಳ ಮದುವೆ ಆಗಲೇಬೇಕು ಅಂತ ಕೇಳ್ಕೊಂಡೆ ಕೇಳ್ಕೊತೀನಿ ಅಂತ ಸುಮಿತ್ರ ಹೇಳ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸಿದ್ದು ಮತ್ತು ಶಾರದಾ ಮನೆ ಕ್ಲೀನ್ ಮಾಡಬೇಕಾದ್ರೆ ಸಿದ್ದು ನೆಲ ಒರೆಸ್ತಾ ಇರ್ತಾನೆ, ಶಾರದಾ ಧೂಳು ಹೊಡಿತಿರ್ಬೇಕಾದ್ರೆ ಹುಷಾರಾಗಿ ನಿಂತ್ಕೊಳ್ರಿ ಬಿದ್ದಿದ್ದೀರಾ ಅಂತ ಅಂದಾಗ, ಯಾಕೆ ಸರ್ ನಾನು ಗಟ್ಟಿಯಾಗಿ ನಿಂತ್ಕೊಂಡಿದ್ದೀನಿ, ಏನಾದರೂ ಬೀಳೋದನ್ನೇ ಕಾಯ್ತಾ ಇದ್ದೀರಾ ಅಂತ ಅಂದಾಗ, ಹೌದು ಶಾರದಾ ಅವರೇ ನೀವು ಬೀಳೋದನ್ನೇ ಕಾಯ್ತಾ ಇದ್ದೀನಿ, ಹ್ಞೂ ಅಂದರೆ ಬೇಕಾದ್ರೆ ಪಕ್ಕದಲ್ಲೇ ನಿಂತ್ಕೋತೀನಿ ಅಂತ ಅಂದಾಗ, ಸಾಕು ಸಾಕು ಮಾತಾಡಿದ್ದು, ಏನು ಸರ್ ನೀವು ಪಂಚ ಯೋಜನೆ ಥರ ಅಲ್ಲೇ ನೀವು ಒರೆಸ್ತಾ ಇದ್ರಲ್ಲ, ಮುಂದಕ್ಕೆ ಬನ್ನಿ, ನಿಮಗೊಂದು ವರ್ಷ ಬೇಕಾಗುತ್ತೆ ನೆಲ ಒರ್ಸೋಕ್ಕೆ ಅಂತ ಬೈತಾ ಇರ್ತಾಳೆ. ಏನೋ ನಿಮ್ಮನ್ನು ನೋಡಿಕೊಂಡು ಹಂಗೆ ಒರೆಸ್ತಾ ಇದ್ದೆ ಬಿಡ್ರಿ ಒರೆಸ್ತೀನಿ, ಯಾಕ್ರಿ ಈ ರೀತಿ ನನ್ನ ರೇಗಿಸ್ತಿದ್ದೀರಾ ಅಂತ ಅಂದಾಗ, ಪಂಚವಾಜನೆ ಯೋಜನೆ ಆ ಥರ ನೀವು ಒಂದೇ ನೆಲ ನಿಂತ್ಕೊಂಡು ಒರೆಸ್ತಾ ಇದ್ದೀರಲ್ಲ, ಬೇಗ ಬೇಗ ಕ್ಲೀನ್ ಮಾಡಿ ಅಂತ ರೇಗಿಸ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಕಸ ಗುಡಿಸ್ತಿರ್ಬೇಕಾದ್ರೆ ಕಣ್ಣಿಗೆ ಧೂಳು ಬಿಟ್ಟ ತಕ್ಷಣ ಅಮ್ಮ ಅಂತ ಕಿರ್ ಸಿದ್ದು ಓಡ್ ಬಂದು ಕಣ್ಣ ಉರುಪ್ತಾ ಇರ್ತಾನೆ. ಕಣ್ಣ ಉಪ್ಪು ಮಾಡ್ತಾ ಇರಬೇಕಾದ್ರೆ ಅಷ್ಟೊತ್ತಿಗೆ ಓನರ್ ಬರ್ತಾರೆ. ಏನಾದರೂ ಬೇಕಿತ್ತಾ, ಕ್ಲೀನ್ ಎಲ್ಲ ಆಯಿತಾ ಅಂತ ಅಂದಾಗ ಆಲ್ಮೋಸ್ಟ್ ಎಲ್ಲ ಕ್ಲೀನಾಗಿದೆ ಸರ್, ನಾಳೆ ಅಥವಾ ಸಂಜೆ ನಾವು ಮನೆ ಶಿಫ್ಟ್ ಮಾಡ್ಕೊಂಡು ಬರ್ತೀವಿ ಅಂತ ಅಂದಾಗ ಸರಿ ಒಳ್ಳೇದಾಗಲಿ ಅಂತ ಹೋಗ್ತಾ ಇರ್ತಾರೆ. ಅಷ್ಟೊತ್ತಿಗೆ ಅನಸೂಯ ಕಾಲ್ ಮಾಡಿದಾಗ ಮನೆ ಸಿಕ್ತ ಶಾರದಾ, ಎಲ್ಲಿದೆಯಾ ನೀನು, ಸಿದ್ದು ಪಕ್ಕದಲ್ಲಿದ್ದಾರಾ ಅಂತ ಕೇಳಬೇಕಾದ್ರೆ ಹ್ಞೂ ಅಮ್ಮ ಅಂತ ಹೇಳ್ಬೇಕಾದ್ರೆ ದೀಪು ಅಮ್ಮ ಬೋರ್ ಆಗ್ತಿದೆ ಬೇಗ ಬನ್ನಿ ಅಂತ ಕರಿತಾ ಇರ್ತಾಳೆ. ಹಾಗೆ ಮತ್ತೆ ಅಜ್ಜಿಗೆ ಫೋನ್ ಕೊಡು ಅಂತ ಹೇಳಿ ಅಮ್ಮ ಒಂದು ಗುಡ್ ನ್ಯೂಸ್ ನೀವು ಹೇಳ್ಬೇಕು ನಿಮಗೆ, ಆದಷ್ಟು ಬೇಗ ಮನೆಗೆ ಬರ್ತೀನಿ ಅಂತ ಅಂದಾಗ ಸರಿ ನಮ್ಮ ಬಾ ಅಂತ ಅನಸೂಯ ಕರಿತಾ ಇರ್ತಾಳೆ. ಆದರೆ ಸಿದ್ದುನ ನೋಡಿಕೊಂಡು ಶಾರದಾ ಮಾತ್ರ ಖುಷಿಯಾಗಿ ಅಲ್ಲೇ ನಿಂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.